ಪಬ್ಲಿಸಿಟಿ ಕೊಡ್ತಾರೋ ಅಷ್ಟು ಸಿನಿಮಾ ಇವತ್ತೊಂದು ದಿವಸ ಒಂದು ಒಳ್ಳೆ ಮಾರ್ಗದಲ್ಲಿ ಸಾಗ್ಲಿಕ್ಕೆ ಸಾಧ್ಯ. ಇವತ್ತು ಚಿತ್ರರಂಗ ನಾವ್ ಅನ್ಕೊಂಡಂಗಿಲ್ಲ, ತುಂಬಾ ಮುಂದಿದೆ. ಮುಂದೆ ಅಂತ ಅಂದ್ರೆ ತುಂಬಾ ಮುಂದೆ ಹೋಗಿದೆ. ಇದರಲ್ಲಿ ಎರಡೇ ಇಲ್ಲ, ಸೋಲು ಗೆಲುವು ಎರಡೇ ಇರೋದು. ಇದರಲ್ಲಿ ಗೆದ್ರೆ ಅವನು ಬದುಕ್ತ, ಸೋತ್ರೆ ಅವನು ಸತ್ತ, ಎರಡೇ. ಅದರಿಂದ ಇದು ಪರ್ಟಿಕ್ಯುಲರ್ ಆಗಿ ಇವತ್ತು ನಮ್ಮ ಮಂಡ್ಯ ಹುಡುಗ ಅಖಿಲೇಶ್ ಇವತ್ತಿನ ದಿವಸ ಒಂದು ಹೊಸದಾಗಿ ಹೊಸ ಸಿನಿಮಕ್ಕೆ ಮೇಲೆ ಒಂದು ಪ್ರಯೋಗ ಮಾಡ್ಬೇಕು ಅಂತ ಮಾಡಿ ಒಂದು ಸಿನಿಮಾ ತೆಗಿತಾ ಇದ್ದಾರೆ. ನಿಜವಾಗ್ಲೂ ಅವರಿಗೆ ನಾನು ಅಭಿನಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಸಕ್ಸಸ್ ಆಗ್ಬೇಕು. ಯಾಕೆಂತಂದ್ರೆ ಯಾವುದೇ ಫೀಲ್ಡ್ ಇರ್ಬೋದು, ನನ್ನ ಪ್ರಕಾರ ಒಂದೊಂದು ರೂಪಾಯಿನ ವ್ಯಾಲ್ಯೂ ಗೊತ್ತಿದ್ರೆ ಮಾತ್ರ ಅದರಲ್ಲಿ ಏನಾದ್ರೂ ಒಂದು ಬಳಸೋದಕ್ಕೆ ಸಾಧ್ಯ. ಯಾಕೆ ಅಂತಂದ್ರೆ ಸಿನಿಮಾ ಲೈನ್ ಅಂತ ಅಂದ್ರೆ ಬಹಳ ಕಲರ್ಫುಲ್ ಲೈನ್. ಅಲ್ಲಿ ಬಂದು ಬದುಕಿದ್ರೆ, ನಿಂತ್ಕೊಂಡ್ರೆ ಅದೆಲ್ಲೋ ಕರ್ಕೊಂಡು ಹೋಗುತ್ತೆ. ನಿಂತ್ಕೊಳ್ಳಿಲ್ಲ ಅಂತ ಅಂತಂದ್ರೆ ಅದು ತಗೊಂಡೋಗ್ ದೂರ ಬಿಸಾಕ್ಬಿಡುತ್ತೆ. ಅದರಿಂದ ಹೀರೋ ಇರ್ಬೋದು, ಹೀರೋಯಿನ್ ಇರ್ಬೋದು, ಮತ್ತೆ ಎಲ್ಲಾರ ಭವಿಷ್ಯನೂ ಕೂಡ ಡೈರೆಕ್ಟರ್ ಕೈಲಿ ಅಡಗಿರುತ್ತೆ. ಡೈರೆಕ್ಟರ್ ಎಷ್ಟು ಮಟ್ಟಿಗೆ ಈ ನೌಕೆನ ತಗೊಂಡು ಹೋಗ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದರಿಂದ ಇದಕ್ಕೆ ಬಿಸಿನೆಸ್ ರೀತಿಯಲ್ಲೇ ಇದನ್ನ ಕನ್ಸಿಡರ್ ಮಾಡಬೇಕು ಹೊರತು ಇದು ಸಿನಿಮಾ ರೀತಿಯಲ್ಲಿ ಕನ್ಸಿಡರ್ ಮಾಡಕ್ ಹೋಗ್ಬಾರ್ದು. ಪ್ಲಾನಿಂಗ್ ಮೋಸ್ಟ್ ಪ್ರಾಬಬ್ಲಿ ನನ್ನ ಪ್ರಕಾರ ಈ ಸ್ಕ್ರಿಪ್ಟ್ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಪ್ಲಾನಿಂಗ್ ತುಂಬಾ ಇಂಪಾರ್ಟೆಂಟ್. ನೀವು 2 ವರ್ಷ, 3 ವರ್ಷ, 4 ವರ್ಷ ಸ್ಕ್ರಿಪ್ಟ್ ಮಾಡಿ ಅದನ್ನ ಪ್ಲಾನ್ ಮಾಡಿ ಒಂದೊಂದು ಹೇಗ್ ಬರ್ಬೇಕು ಅಂತ ಯೋಚನೆ ಮಾಡಿ ತದನಂತರ ನೀವು ಇಂಪ್ಲಿಮೆಂಟೇಷನ್ ಮಾಡೋದಕ್ಕೆ ನೀವು 1 ತಿಂಗಳು, 2 ತಿಂಗಳು, 3 ತಿಂಗಳು ತಗೊಂಡ್ರೆ ಅದು ಸರಿ ಹೋಗುತ್ತೆ. ಅದಿಲ್ಲ ಅಂದ್ರೆ, ಪ್ಲಾನಿಂಗ್ ಇಲ್ಲ ಅಂತ ಅಂದ್ರೆ ಬಹಳ ಕಷ್ಟ. ಅದರಿಂದ ನಮ್ಮ ಹುಡುಗ ಇವತ್ತಿನ ದಿವಸ ಈ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದಾನೆ. ಹಿಂದೆ ಒಂದು ನೂರಾರು ಸಿನಿಮಾ ಮಾಡಿ, ಯಾಕೆಂದ್ರೆ ಮಂಡ್ಯಗೆ ತನ್ನದೇ ಆದಂತ ಒಂದು ಹಿನ್ನೆಲೆ ಇದೆ ಮಂಡ್ಯ ಜಿಲ್ಲೆಗೆ. ಯಾಕೆ ಅಂತಂದ್ರೆ ಅಂಬರೀಶ್ ಅವರು ಅಲ್ಲಿಂದ ಬಂದಂತವ್ರು, ಅದ್ರ ಪಕ್ಕ ಮೈಸೂರಿಂದ ವಿಷ್ಣುವರ್ಧನ್ ಅಲ್ಲಿಂದ ಬಂದಂತವ್ರು. ಹೀಗೆ ಆ ಭಾಗದ ಒಂದು ನಾಯಕರುಗಳು ಬಹಳ ದೊಡ್ಡ ಮಟ್ಟಕ್ಕೆ ಕನ್ನಡದಲ್ಲಿ ಹೋದಂತ ಇದನ್ನ ಕೊಟ್ಟಂತ ನಾಯಕತ್ವ ಇದೆ ಇದರಲ್ಲಿ. ಅದರಿಂದ ಇವರು ಕೂಡ ನಿಮ್ಮೆಲ್ಲ ಒಂದು ಟೀಮ್ಗೆ ದೇವರು ಒಳ್ಳೇದ್ ಮಾಡ್ಲಿ, ಸಕ್ಸಸ್ಫುಲ್ ಆಗಿ. ಶಶಿಕುಮಾರ್ ಅವ್ರ ಮಗುಗೂ ಕೂಡ ಇದು ಬಹಳ ಇಂಪಾರ್ಟೆಂಟ್.
ಆ ರೀತಿಯ ಶಶಿಕುಮಾರ್ ಅವ್ರಿಗೆ, ಶಶಿಕುಮಾರ್ ನಾನು ಫ್ರೆಂಡ್ಸ್ ಆಕ್ಚುಲಿ. ಅವರು ನಾವು ನಮ್ಮ ಒಂದೇ ನಮ್ಮ ಪಾರ್ಟಿಯಲ್ಲಿ ಇದ್ರು. ಶಶಿಕುಮಾರ್ ಅವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ರು. ಅವರಿಂದ ನಾವೆಲ್ಲ ಬಹಳ ಸ್ವಲ್ಪ ಕ್ಲೋಸ್ ಅಂತಾನೆ ಹೇಳ್ಬೋದು. ನಾವು ಅವ್ರು ಬರ್ತಾರೆ ಅಂತ ಸ್ವಲ್ಪ ವೆಯ್ಟ್ ಮಾಡ್ದೆ. ನನ್ಗೆ ಯಾವುದೋ ಒಂದು ಕಾರ್ಯಕ್ರಮ ಇದೆ, ಅದರಿಂದ ದಯವಿಟ್ಟು ಕ್ಷಮಿಸಿ, ನಾನು ಇದನ್ನ ಮುಗಿಸ್ಕೊಂಡು ಹೋಗ್ಬೇಕಾಯ್ತು. ಇದಕ್ಕೋಸ್ಕರ ನಾನು ಬಂದೆ. ನಿಮ್ಗೆ ಒಳ್ಳೇದಾಗ್ಲಿ. ಈ ಸಿನಿಮಾನ ನೀವು ಯಾವಾಗ ಫಸ್ಟ್ ಕಾಪಿ ತೆಗಿತೀರೋ ಅವತ್ತು ದಿವಸ ಕರೀರಿ, ನಮ್ದು ಅಭಿಪ್ರಾಯ ಹೇಳ್ತೀವಿ. ಡೆಫಿನೆಟ್ ಆಗಿ ಈ ಸಿನಿಮಾ ನೀವು ಕುದೂರು ಡೈರೆಕ್ಟರ್ ಮಾಡಿದ್ರೆ, ಯಾಕೆಂದ್ರೆ ಇವತ್ತು ಪ್ರೊಡ್ಯೂಸರ್ ಸಿಗೋದೇ ಕಷ್ಟ ಇವತ್ತೊಂದು ದಿವಸ ಅಂತ ಸಿಕ್ಕಿದಾಗ ಪ್ರೊಡ್ಯೂಸರ್ನ ಡೈರೆಕ್ಟರ್ ಉಳಿಸ್ಬೇಕು. ಒಂದು ಸಿನಿಮಾ ಸಕ್ಸಸ್ ಆಯ್ತು ಒಬ್ಬ ಡೈರೆಕ್ಟರ್ಗೆ ಅಂತಂದ್ರೆ ಅವ್ರ ಜೀವನ ಎಲ್ಲೋ ಹೋಗುತ್ತೆ. ಅದರಿಂದ ಬೇರೆಯವರ ದುಡ್ಡಲ್ಲಿ ನಾವು ಡೈರೆಕ್ಷನ್ ಮಾಡ್ಬೇಕಾದ್ರೆ ನಮ್ಗೆ 100 ಕಣ್ಣಿರ್ಬೇಕು. ಯಾಕೆಂದ್ರೆ ನಾನು ಸಿನಿಮಾನ ತುಂಬಾ ಹತ್ತಿರದಿಂದ ನೋಡಿರೋ ಅಂತ, ತುಂಬಾ ಅಂದ್ರೆ ತುಂಬಾ ಹತ್ತಿರದಿಂದ ನೋಡಿರೋ ಅಂತ. ಅದರಿಂದ ಬನ್ನಿ ಶಶಿಕುಮಾರ್, ನೋಡಿ, ನಿಮ್ಗೆ ಗೊತ್ತಿಲ್ಲದೆ ನಿಮ್ ಮಗನ ಫಿಲಮ್ ಇದ್ ಮಾಡಕ್ ನಾನೇ ಬಂದಿದೀವಿ.
ಸುಪ್ರೀಂ ಹೀರೋ ಶಶಿಕುಮಾರ್ ಸರ್ ಅವ್ರನ್ನ ಹಾಗೆ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ.
ಶಶಿಕುಮಾರ್ ಅವರು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ ನಾನು. ಸೊ ಇಂಥ ಒಬ್ಬ ದೊಡ್ಡ ನಟನ ಮಗನಾಗಿ ಗೊತ್ತಾಯ್ತಾ, ಶಶಿಕುಮಾರ್ ಮಗ ಶಶಿಕುಮಾರ್ಗಿಂತ ಸಕ್ಸಸ್ ಆಗಬೇಕು ನೀವು. ಯಾಕೆ ಅಂತ ಅಂದ್ರೆ ಚಾರ್ಮಿಂಗ್ ಹೀರೋ ಅಂದ್ರೆ ನಿಮ್ಮಪ್ಪ ನಮ್ಗೆಲ್ಲ ಒಂಥರ ಆದರ್ಶ ಆಗುತ್ತೆ ದಿವಸ, ಗೊತ್ತಾಯ್ತಾ? ಹಾಗೆ ನಾವು ರಾಜಕೀಯದಲ್ಲೂ ಕೂಡ ನಾವು ಬಹಳ ಸ್ನೇಹಿತರುಗಳು. ಹಂಗಾಗಿ ಸೊ ಟೆಲಿಕಾಸ್ಟ್ ಈ ಸಿನಿಮಾ ಸಕ್ಸಸ್ ಆಗಿ ನಿಮ್ಮ ಅಪ್ಪನ್ ಏನಾದ್ರೂ ನೀವು ನೆಮ್ಮದಿ ಕೊಡ್ಬೇಕು ಅಂತ ಅಂದ್ರೆ ನಿಮ್ ಚೆನ್ನಾಗಿ ಹೀರೋ ಆಗಿ ಸಕ್ಸಸ್ ಆಗ್ಬೇಕು ನೀವು. ಬಹಳ ಇಂಪಾರ್ಟೆಂಟ್. ಅದರಿಂದ ಅದಾಗ್ಲಿ. ಸೊ ಬೆಸ್ಟ್ ವಿಶಸ್ ನಮ್ ಕಡೆಯಿಂದ ಎಲ್ಲಾ ತರ ಸಹಕಾರ ನೀವು ಯಾವ ಕರೆಗೂ ನಿಮ್ಮ ಜೊತೆಲಿ ಇರ್ತೀವಿ, ಗೊತ್ತಾಯ್ತಾ? ಸೊ ಅದರಿಂದ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಮಾತುಗಳಲ್ಲಿ.
ತುಂಬಾ ಚೆನ್ನಾಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಬೇರೆ ಇತ್ತು. ಇದು ಸ್ವಲ್ಪ ಕನ್ಫ್ಯೂಷನ್ ಇದೆ. ಇದು ಲವ್ ಸ್ಟೋರಿನ ಅಥವಾ ಆಕ್ಷನ್ ಮೂವಿನ ಅನ್ನೋದು. ಅದು ಹಂಗಿರ್ಬೇಕು ಯಾವಾಗ್ಲೂ ಕೂಡ. ಯಾಕೆಂದ್ರೆ ಆ ಥೀಮು ಕಥೆನ ಹೇಳ್ಬಿಡ್ಬಾರ್ದು, ಸ್ವಲ್ಪ ಡೌಟ್ ಅಲ್ಲಿ ಇಟ್ಟಿರ್ಬೇಕು ಯಾವಾಗ್ಲೂ. ಸ್ವಲ್ಪ ಕ್ಯೂರಿಯಾಸಿಟಿ ಬಿಲ್ಡ್ ಆದ್ರೆ ಅದಕ್ಕೆ ಮಜಾ ಇರುತ್ತೆ. ರಾಶಿ ಅನ್ನೋದು ಒಂಥರ ಒಂದ್ ಕಡೆ ಮಾಸು ಆಗುತ್ತೆ, ಒಂದ್ ಕಡೆ ಲವ್ ಆಗುತ್ತೆ, ಎಲ್ಲಾನು ಆಗುತ್ತೆ. ಸೊ ಅದ್ರ ಮಿಕ್ಸ್ಡ್ ಒಂದು ಇದಿದೆ ಅಂತ ನನ್ಗನ್ಸುತ್ತೆ. ಅದೇನು director has to say what is next ಅಂತ. But it is a good title, good, congratulations, all the best.
Thank you sir, thank you. ಹಾಗೆ ಟೈಟಲ್ ಅನ್ನ ಬಿಡುಗಡೆಗೊಳಿಸಿದಂತ ನಮ್ಮ ಶ್ರೀ ಸಿದ್ದರಾಜು ಎಸ್ ರವರು.
ಇದು ಒಂದ್ ನಿಮಿಷ.
ಹಾ, ಸರಿ ಸರ್.
ಇದು ಚಂದ್ರ ಬಂದು ಹೆಂಗೆ ರಾಜ್ಯಸಭೆ MP ಆದ್ರು ಅಂತ ಒಂದು ಸಸ್ಪೆನ್ಸ್ ಒಂದು ಇದನ್ನಿತ್ತು. So he's feeling the same this thing ಅಂತ ಹೇಳಿದ ಚಂದ್ರ. ಏನ್ ಚಂದ್ರ, you never expected that he become Rajya Sabha MP ಅಲ್ವಾ?
ಫಸ್ಟ್ ಟೈಮ್ ಆದಾಗ ನನಗೆ ಗೊತ್ತಿರ್ಲಿಲ್ಲ ಆಗ್ತೀನಿ ಅಂತ. ನಾನು I was trying for MLC. ನಾನು I become Rajya Sabha member first time. Then again second time ಈಗ 6 ಮಂತ್ಸ್ ಬ್ಯಾಕ್ ಮತ್ತೆ ಆದೆ. ಅದಾದ್ಮೇಲೆ ಮತ್ತೆ ವರ್ಕಿಂಗ್ ಪ್ರೆಸಿಡೆಂಟ್ DK. Shivakumar ಬಿಟ್ರೆ ನೆಕ್ಸ್ಟ್ ನಾನು ಸ್ಟೇಟ್ಗೆ ವರ್ಕಿಂಗ್ ಪ್ರೆಸಿಡೆಂಟ್. ಸೊ ಹಿಂಗೆ ಆಗ್ತಾ ಇದೆ. ಹಾಗೆ ನಿಮ್ಮ ಫಿಲಮ್ ಒಂದಾದ್ಮೇಲೆ ಒಂದು ಆಗ್ತಾ ಇದೆ. ಶಶಿಕುಮಾರ್ ಅವರು ನಾವು ಬಹಳ ಆತ್ಮೀಯರು. ಆತ್ಮೀಯರು ಅಂದ್ರೆ ಬಹಳನೇ ಆತ್ಮೀಯರು ನಾವು. ಸೊ ಹಂಗಾಗಿ ಸಿನಿಮಾ ಇದರಲ್ಲಿ ಫೀಲ್ಡ್ ಅಲ್ಲಿ ಶಶಿಕುಮಾರ್ ಅವ್ರಿಗೆ ಅದು ಆಕ್ಸಿಡೆಂಟ್ ಆಗಿರ್ಲಿಲ್ಲ ಅಂದ್ರೆ ಇವತ್ತು ಎಲ್ಲಿ ಹೋಗ್ಬೇಕಾಯ್ತೋ ಗೊತ್ತಿಲ್ಲ ನನ್ಗೆ, ಗೊತ್ತಾಯ್ತಾ? ಬಟ್ ಅದೊಂದು ಅನ್ಫಾರ್ಚುನೇಟ್ ಅದೊಂದು ಇದರಿಂದ. But of course he's a good ಏನೋ ಹ್ಯೂಮನ್ ಬೀಯಿಂಗ್. ಬಹಳ ಒಳ್ಳೆ ಹಾರ್ಟ್, ಯಾರಿಗೂ ಇದು ಮಾಡೋದಿಲ್ಲ. ಬಹಳ ವರ್ಷಗಳ ನಮ್ಮ ಇಬ್ಬರ ಸಂಬಂಧ. ಸೊ ನಾವು ನೋಡಿದೀವಿ, very good hearted person. ದೇವ್ರು ಒಳ್ಳೇದ್ ಮಾಡ್ತಾನೆ. ಅದಕ್ಕೆ ಅವ್ರ ಮಗನಿಗೆ ಅವ್ರು ಏನೇನ್ ಸಾಧಿಸ್ಬೇಕು ಅಂತಿದ್ರೋ ಅಷ್ಟು ಅವ್ರ ಮಗನಲ್ಲಿ ನೋಡ್ಲಿ ಅನ್ನೋದು ನನ್ನ ವಿಶ್ವಾಸ.
ಈ ದಿನ ರಾಶಿ ಮೂವಿಯ ಸಿನಿಮಾ ಟೈಟಲ್ ಅನ್ನು ಬಿಡುಗಡೆ ಮಾಡಿ ಅದ್ದೂರಿಯ ಚಾಲನೆ ನೀಡಿರ್ತಕ್ಕಂಥ ಎಲ್ಲ ಕನ್ನಡ ಪ್ರೇಮಿಗಳಿಗೆ, ಮಾಧ್ಯಮ ಮಿತ್ರರಿಗೆ, ವೇದಿಕೆಯಲ್ಲಿರ್ತಕ್ಕಂಥ ಈಗ ಹೋದಂತ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ನಮಗೆ ಮೂಲತಃ ನಾನು ಮೈಸೂರಿನವನು. ಕಲೆಯ ಬಗ್ಗೆ, ಮೈಸೂರಿನ ಬಗ್ಗೆ ಇಡೀ ಜಾಗತಿಕವಾಗಿ ಎಷ್ಟೊಂದು ಹೆಸರಿದೆ ಅನ್ನೋದು ನಮ್ಮ ನಿಮ್ಮೆಲ್ಲರಿಗೆ ಗೊತ್ತಿರುವಂತದ್ದು. ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ಭಾಗದವರು ಕೂಡ. ನಾನು ಅವರು ವೀರಪ್ಪನಿಂದ ಬಿಡುಗಡೆಯಾಗಿ ಬಂದ ಮೇಲೆ ಸುಮಾರು 5 ವರ್ಷಗಳ ಕಾಲ ಅವರ ಜೊತೆಯಾಗಿ ಆ ಭಾಗ ಎಲ್ಲ ನಾನು ಶ್ರೀಯುತ ಕೆಂಪಯ್ಯನವರು ನಮ್ಮ IPS ಅಧಿಕಾರಿ ಮತ್ತೆ ನಮ್ಮನ್ನ ಸೇರಿಸಿ ಅವರ ಉಸ್ತುವಾರಿಗೆ ನನ್ನನ್ನು ನಿಯೋಜನೆ ಮಾಡಿದ್ರು. ಹಾಗಾಗಿ ಬಹುತೇಕ ಅವರ ಒಡನಾಟ. ಆದ್ರೆ ಅಂದಿನ ಅವರ ನಡವಳಿಕೆಗಳು, ಅವರ ನಟನೆಗಳು, ಅವರ ಸಾರ್ವಜನಿಕರೊಡನೆ ಇದ್ದಂಥ ಸಂಬಂಧ ಇತ್ತೀಚಿನ ದಿನಗಳಲ್ಲಿನ ನಟ ನಟಿಯರಲ್ಲಿ ಅಷ್ಟಾಗಿ ಕಾಣ್ತಾ ಇಲ್ಲ ಅಂತಕ್ಕಂಥ ಒಂದು ವಿಷಾದದ ಮಾತಿದೆ. ಮೂವಿ ಯಾವುದೇ ಆಗಿರ್ಲಿ, ಅದು ಜನಮಾನಸದಲ್ಲಿ ನಿಲ್ಲಬೇಕು ಅಂತ ಹೇಳಿದ್ರೆ ಒಳ್ಳೆಯ ಸಾಹಿತ್ಯವನ್ನ, ಒಳ್ಳೆಯ ಆ ಮೂವಿ ಪ್ರಾರಂಭದಿಂದ ತುದಿಯವರೆಗೆ ಪ್ರೇಕ್ಷಕ ತನ್ನ ಸಂತೋಷವನ್ನ ಕಳೀಲಿಕ್ಕಾಗಿ ಬರ್ತಾನೆ. ಇದು ವೆಸ್ಟರ್ನ್ ಆರ್ಟ್ಸ್ ಅಲ್ಲಿ ಟ್ರಾಜಿಡಿ ಮೂವಿ ನೋಡಿದ ಹಾಗೆ ದುಃಖವನ್ನ ಯಾಕೆ ಮನೆಗೆ ಕೊಂಡೊಯ್ಬೇಕು, ಅವರಿಗೆ ಖುಷಿ ಕೊಡುವಂಥದ್ದು, ಅದ್ರಲ್ಲಿ ಏನಾದ್ರೂ ಅವರ ಜೀವನಕ್ಕೆ ಅಳವಡಿಕೆ ಮಾಡಿಕೊಳ್ಳುವಂಥದ್ದು ಇರಬೇಕು ಅಂತ ಬಯಸ್ತಕ್ಕಂಥದ್ದು ಪ್ರೇಕ್ಷಕರ ಒಂದು ವರ್ಗ. ಇವತ್ತಿಗೂ ಕೂಡ ಕಾದಂಬರಿ ಆಧಾರಿತ ಸಿನಿಮಾಗಳನ್ನ ನಾವು ಮೆಲುಕು ಹಾಕ್ತೇವೆ. ಅದು ಗಂಧದ ಗುಡಿ ಅಂತ, ಬಂಗಾರದ ಮನುಷ್ಯ ಅಂತ, ಬಯಲುದಾರಿ ಅಂತ, ಇಂಥ ಮೂವಿಗಳನ್ನ ನಾವು ನೀವೆಲ್ಲ ನೋಡಿದ್ದೇವೆ. ಮಾನ್ಯ ಶಶಿಕುಮಾರ್ ಅವರು ನಟಿಸಿದಂತ ಮುದ್ದಿನ ಮಾಮಯಾದ ಒಂದು SP Balasubrahmanyam ಅವರ ಜೊತೆಗಿನ ದೀಪಾವಳಿ ಹಾಡು ಎಲ್ಲ ಇವತ್ತಿಗೆ ಕೂಡ ನಾವು ನೆನೆಸ್ಕೊಳ್ತೇವೆ. ಶ್ರುತಿ ಮೇಡಮ್ ಅವ್ರ ಜೊತೆ ಮಾಡಿರುವಂತದ್ದು. ಇಂಥ ಸಿನಿಮಾಗಳನ್ನ ಬಂದ್ರೆ ಜನ ಎಂದೂ ನಿರಾಕರಿಸಲ್ಲ ಅಂತ ಹೇಳಿ, ಹೂಡಿದ ಬಂಡವಾಳಕ್ಕೆ ಮೋಸ ಆಗಲ್ಲ ಅಂತ ಹೇಳಿ, ಅದರಲ್ಲೂ ಈ ಯುವಕರು, ವಿಶೇಷವಾಗಿ ನಮ್ಮ ಮಂಡ್ಯದ ಯುವಕರು, ಒಂದು ಮಾತು ನಮ್ಗೆ ನೆನಪಿಗೆ ಬರುತ್ತೆ. ಪ್ರೇಮ್ ಅವರು ಸಿನಿಮಾ ರಂಗಕ್ಕೆ ಬರ್ಬೇಕಾದ್ರೆ ಹೀಗೆ ಎಮ್ಮೆ ದನ ಮೇಯಿಸ್ಕೊಂಡಿದ್ದಂಥವ್ರು ಸಿನಿಮಾಕ್ಕೆ ಬಂದ್ರು ಅಂತ ಹೇಳಿ ಅಂದಿನ ಅಂಬರೀಷ್ ಅಣ್ಣ ಅವ್ರ ಕಡೆ ಬೈಸ್ಕೊಂಡು, ಆದ್ರೂ ಅವರು ಸಕ್ಸಸ್ ಆಗಿ ನಿಂತ್ರು.
ಏಳು ಬೀಳು ಅಂತಕ್ಕಂಥದ್ದು ಹೂಡುವ ಬಂಡವಾಳ. ಇವತ್ತು ಒಂದು ಮೂವಿ ಮಾಡ್ಬೇಕಂದ್ರೆ ಕನಿಷ್ಠ 2 ಕೋಟಿ 3 ಕೋಟಿ ಬಂಡವಾಳವನ್ನ ಯಾವುದೋ ರೂಪದಲ್ಲಿ ತಂದು ಹಾಕ್ತಾರೆ. ಆದ್ರೆ ಪ್ರೇಕ್ಷಕರ ಮನೆ ಗೆಲ್ಲದ ಹೊರತು ಆ ಬಂಡವಾಳ ವಾಪಸ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇದ್ರಲ್ಲಿ ಒಂಥರ ಕೈ ಸುಟ್ಕೊಂಡವರ ಅನುಭವವನ್ನ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಮೂವಿ ಮೇಲೆ ಹಣ ತೊಡಗಿಸಿದವರು ಏನೆಲ್ಲ ಆಗಿದ್ದಾರೆ, ಎಷ್ಟು ಸಾಲವನ್ನ ಹೊತ್ಕೊಂಡಿದ್ದಾರೆ, ಅದೆಲ್ಲವೂ ಕೂಡ ನಮ್ಮ ನೆನಪಲ್ಲಿದೆ. ಮೂವಿ ಮೇಲೆ ಬಂಡವಾಳ ಹಾಕ್ಬೇಕಾದ್ರೆ ಅದರ ಯಶಸ್ಸು, ಸಕ್ಸಸ್ಸು ನಿರ್ದೇಶಕರ ಮೇಲಿದೆ. ಈಗ ನಮಗೆ ಮೊನ್ನೆ ಮೊನ್ನೆ ನೋಡಿದಂತಹ ಕಾಟೇರ ಮೂವಿಯನ್ನ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಹುಶಃ ಅದರಲ್ಲಿರ್ತಕ್ಕಂಥ ಒಂದು ಥೀಮ್ ಏನಿದೆಯಲ್ಲ, ಗ್ರಾಮೀಣ ಪ್ರದೇಶಗಳಲ್ಲಿನ ಜನಮಾನಸದ ಬದುಕಿನಲ್ಲಿ ಹಾಸು ಹೊಕ್ಕಾಗಿರ್ತಕ್ಕಂಥ ಆ ಕಥಾವಸ್ತುವನ್ನ ನಿಮ್ಮ ಹಾಗೆ ಹೊಸ ಯುವಕ ತರುಣ್ ಸಾಗರ್ ಸುಧೀರ್ ಅವರ ಮಗ ಅವರು ಕೂಡ, ಹೀಗಾಗಿ ಆ ಪರಂಪರೆಯಿಂದ ಬಂದಂತವ್ರು, ವಿಶೇಷವಾಗಿ ಆದಿಯವರು ಕೂಡ ಅವರ ತಂದೆಯವರ ಮಾರ್ಗದಲ್ಲೇ ನಡೀತಾರೆ ಅಂತ ಹೇಳಿ. ಮತ್ತೆ ಸಿನಿಮಾ ಒಂದೇ ಅಲ್ಲ, ಅದ್ರಲ್ಲಿ ಹ್ಯುಮ್ಯಾನಿಟಿ ಕೂಡ ಇರ್ಬೇಕಾಗತ್ತೆ. ನಾನು ನಟ ಆಗಿದ್ದೇನೆ ಅಥವಾ ಮೂವಿ ಯಶಸ್ವಿ ಆಗಿದೆ ಅಂತ ಮಾತ್ರಕ್ಕೆ ನಾವು ಮೇಲೆ ಹೋಗಬೇಕಾಗಿಲ್ಲ. ಅಂತ ಗುಣವನ್ನ ನಾವು ಡಾಕ್ಟರ್ ರಾಜ್ಕುಮಾರ್ ಅವರಲ್ಲಿ ನೋಡಿದ್ವಿ. ಅವರು ಜನಗಳ ಜೊತೆ ಬೆರೀತಾ ಇದ್ದಂಥದ್ದು ನಾವು ಸಿನಿಮಾದಲ್ಲಿ ನೋಡಿದ್ದೇ ಬೇರೆ ಇದೆ. ಅವರ ವೈಯಕ್ತಿಕ ಬದುಕು ಹೇಗಿತ್ತು ಅಂತ ಹೇಳಿದ್ರೆ, ನಮ್ಮ ಚಾಮರಾಜನಗರ ಭಾಗದ ಎಲ್ಲ ಜನಗಳ ಜೊತೆ ಅಣವು ಅಂತ ಹೋಗಿ ತಪ್ಕೊಂಡ್ಬಿಡೋರು ಅವರು. ಅವರು ಬಾಲ್ಯದಲ್ಲಿ ಕಳೆದಂತ ಹಳೆಯ ಗುಡಿಸಲು ಹೋಟೆಲ್ಗಳನ್ನ ನೆನಪು ಮಾಡ್ಕೊಳ್ಳೋರು ಅವರು. ಆ ನಂಜನಗೂಡು ಟೆಂಪಲ್ಗೆ ಹೋದ್ರೆ ಉರುಳು ಸೇವೆಯನ್ನ ಕೂಡ ಮಾಡಿದ್ರು ಅವರು. ಅದಕ್ಕಾಗಿ ಅವರು ಗತಿಸಿ ಹೋದ್ರು ಕೂಡ ಅವರು ಜನಮಾನಸದಲ್ಲಿ ಇವತ್ತು ನೆನಪಾಗಿ ಉಳಿದಿದ್ದಾರೆ. ಕತೆಗಳು, ಕಲ್ಪನೆಗಳು, ಸೃಷ್ಟಿ ಇವೆಲ್ಲವೂ ಕೂಡ ಒಳ್ಳೆ ರೀತಿಯಲ್ಲಿ ಆಗ್ಬೇಕು. ನಾನೊಂದು ವಿನಂತಿ ಇದೆ, ಇತ್ತೀಚಿನ ಯುವ ಜನತೆಯಲ್ಲಿ ಓದುವ ಹವ್ಯಾಸ ಇಲ್ಲದನೆ ಸಾಹಿತ್ಯವನ್ನ ರಚನೆ ಮಾಡ್ತೀನಿ ಅಂತ ಹೇಳಿದ್ರೆ ಬಹುಶಃ ಅದಕ್ಕೆ ಲೋಪ ಆದೀತು ಅಂತ ಹೇಳಿ. ಕುವೆಂಪುರವರ ಸಾಹಿತ್ಯ ಹೇಗೆ ಮೇರುವಾಗಿ ಇವತ್ತಿನ ಜನಮಾನಸದಲ್ಲಿ ಉಳಿದಿದೆಯೋ, ನೀವು ಕತೆ ಬರೆಯೋರು ಕೂಡ ನೀವೇನಾದ್ರೂ ಓದಿರಿ, ಡಿಗ್ರಿಗಳಿಂದ ಅದನ್ನ ಅಳೆಯೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಎಷ್ಟು ಸ್ಪಷ್ಟತೆ, ಎಷ್ಟು ಮಟ್ಟದ ಸಾಹಿತ್ಯವನ್ನ, ಅದರಲ್ಲೂ ಕನ್ನಡದ ಕಂಪು ಹೆಚ್ಚು ಆಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ನಾವು ಅದನ್ನ ತೊಡಗಿಸಿರ್ತೇವೆ, ಅದರಲ್ಲಿ ಅದನ್ನ ವಿನಿಯೋಗಿಸಿರ್ತೇವೆ, ಅದು ಬಹಳ ಮುಖ್ಯ ಅಂತ ಹೇಳಿ ಬಹುಶಃ ನನಗೆ ತುಂಬಾ ಖುಷಿ ಆಯ್ತು. ನಾನು ಸಹೋದರ ಯೋಗಾನಂದ್ ಅವ್ರಿಗೆ ಇದೆಲ್ಲ ನನ್ಗೆ ಇಷ್ಟ ಇಲ್ಲಪ್ಪ, ನೀವು ಮಾಡ್ಕೊಳ್ಳಿ ಅಂತ ಹೇಳ್ದೆ. ಇಲ್ಲ, ನೀವು ಬನ್ನಿ, ನಮ್ಮ ಯುವಕರೇ ಮಾಡೋದ್ರಿಂದ ಅಂತ ಹೇಳಿದ್ರು. ವಿಶೇಷವಾಗಿ ಶಿಷ್ಟ ಸಂಸ್ಕೃತಿ ಹೋಗಿ ತಳ ಸಂಸ್ಕೃತಿಗಳು ಇದರಲ್ಲಿ ಯಶಸ್ಸು ಕಾಣೋದನ್ನ ನಾವು ಗಮನಾರ್ಹವಾಗಿ ಪರಿಗಣಿಸಬೇಕು ಅಂತ ಹೇಳ್ತಾ, ಯಾವ ಸಮುದಾಯ ಇಂಥದ್ರಿಂದೆಲ್ಲ ಹೊರಗಿತ್ತೋ ಇವತ್ತು ಕೂಡ ಅಂಬೆಗಾಲಿಕ್ಕುವ ರೀತಿಯಲ್ಲಿ ಈ ಕ್ಷೇತ್ರಕ್ಕೆ ವಿಶೇಷವಾಗಿ ಇಲ್ಲಿ ತೊಡಗಿಸ್ಕೊಂಡಂತ ಎಲ್ಲರೂ ಕೂಡ ಕಾಲಿಕ್ಕಿರ್ತಕ್ಕಂಥದ್ದು ಹರ್ಷದಾಯಕ ಮತ್ತು ಸ್ವಾಗತಾರ್ಹ ಅಂತ ಹೇಳ್ತಾ, ಅವರಿಗೆ ಯಶಸ್ಸು ಸಿಗ್ಲಿ, ಈ ಸಿನಿಮಾ ಯಶಸ್ಸನ್ನ ಕಾಣ್ಲಿ. ಕಥಾ ಹಂದರದ ಬಗ್ಗೆ ನಮಗೆ ಅರಿವಿಲ್ಲ, ಯಾಕಂದ್ರೆ ಈಗಷ್ಟೇ ಅದನ್ನ ಪ್ರಾರಂಭ ಮಾಡಲಿಕ್ಕೆ ಹೊರಟಿದ್ದಾರೆ. ಅಂಥದ್ದು ಗ್ರಾಮೀಣ ವ್ಯವಸ್ಥೆಯನ್ನ ಒಳಗೊಂಡಂಥದ್ದು, ಮತ್ತೆ ನೋವಿಗೆ ಸ್ಪಂದನೆ ಇರ್ತಕ್ಕಂಥ ದೃಶ್ಯಗಳನ್ನ ಸೆರೆಯೇ ಹಿಡಿಯುವಂಥದ್ದು, ಇವೆಲ್ಲವೂ ಕೂಡ ಇರಬಹುದೇನೋ ಅಂತ ನಿರೀಕ್ಷೆಯನ್ನ ಇಟ್ಟು ಶುಭವನ್ನ ಹಾರೈಸ್ತೇನೆ. ತಂಡದವರಿಗೆ ಶುಭವಾಗ್ಲಿ, ಗಣ್ಯಮಾನ್ಯರಿಗೆ ಶುಭವಾಗ್ಲಿ. ಇದನ್ನ ಕುತೂಹಲದಿಂದ ಬಂದು ಕೇಳಲಿಕ್ಕೆ ಬಂದಂತ ತಮ್ಮೆಲ್ಲರಿಗೆ ಕೂಡ ಶುಭವನ್ನ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇದರಲ್ಲಿ ನಾನೇನು ವಿಶೇಷವಾಗಿ ಹೇಳ್ಬೇಕಾದಿಲ್ಲ, because ನಿಮ್ ತರ ನಾನೊಬ್ಬ ಗೆಸ್ಟ್ ಆಗಿ ಬಂದಿದ್ದೀನಿ ಅಷ್ಟೇ. ದೋ ಆದಿತ್ಯ ನನ್ನ ಮಗ ಆಗಿದ್ರು ಕೂಡ ಒಬ್ಬ ತಂದೆಯಾಗಿ ನಾನ್ ಬಂದಿದ್ದೆ. ನನ್ನ ಜೊತೆಯಲ್ಲಿ ನಮ್ಮ ತಂದೆಯವರು ಬಂದಿದ್ದಾರೆ, ಅಂದ್ರೆ ಆದಿತ್ಯ ಅವ್ರ ತಾತ ಅವ್ರು ಬಂದಿದ್ದಾರೆ, ನನ್ನ ತಂಗಿ ಇದ್ದಾಳೆ, ನನ್ನ ವೈಫ್ ಬಂದಿದ್ದಾಳೆ, ನನ್ನ ಮಗಳಿದ್ದಾಳೆ, ನನ್ನ ಮೊಮ್ಮಗಳು ಕೂಡ ಬಂದಿದ್ದಾಳೆ, <laughs> ಶೀಸ್ there ಅಲ್ಲಿ. ಸೊ ಹೀಗಾಗಿ ಇದೊಂದು ಏನಪ್ಪ, because ಈ ಒಂದು ಟೈಟಲ್ ಲಾಂಚ್ ಇದ್ರ ಜೊತೆಗೆ ಏನಂತ ಹೇಳಿದ್ರೆ, ಇವತ್ತು ನನ್ನ ಮಗನ ಆದಿತ್ಯನ ಒಂದು ಇವತ್ತು ಬರ್ತಡೇ, ಒಂದು ಹುಟ್ಟಿದಬ್ಬ ಬೇರೆ, ಇವತ್ತು ಹುಟ್ಟಿದಬ್ಬ ಇವತ್ತು ಅದು. ಸೊ ಇದು ಪ್ರೊಡ್ಯೂಸರ್ ಈ ಸಿನಿಮಾ ಲಾಂಚ್ ಮಾಡ್ಬೇಕು ಅಂತ ಬಂದಾಗ ಪ್ರೊಡ್ಯೂಸರ್ ಡೈರೆಕ್ಟರ್ ಸರಿ ಮಾಡಿ ಅಂತ ಹೇಳ್ತಾರೆ. ನನಗೆ ಇವತ್ತಿನವರೆಗೂ ಈ ಕ್ಷಣದವರೆಗೂ ಈ ಪಿಕ್ಚರ್ ಕತೆ ABCD ಕೂಡ ನನಗೆ ಗೊತ್ತಿಲ್ಲ, ನಾನು ಕೇಳಿಲ್ಲ, ಇದು ನನಗೆ ಏನು ಗೊತ್ತಿಲ್ಲ. ಜಸ್ಟ್ ಒಂದು ನೋಡ್ತಕ್ಕೆ ಹೋಗಿದ್ವಿ. I think ಒಂದು 10-15 ಡೇಸ್ ಬ್ಯಾಕ್ ಒಂದು ಗಣೇಶನ ಪಂಚಮುಖಿ ಗಣೇಶನ ದೇವಸ್ಥಾನ ಮಾಡುವ ಅಲ್ಲಿಂದ ಮಾರ್ನಿಂಗ್. ಸೊ ನಾವೆಲ್ಲ ಹೋಗಿದ್ವಿ ಫ್ಯಾಮಿಲಿ ಮೆಂಬರ್ ಬರಕ್ ಹೇಳಿದ್ರೆ ಅಷ್ಟೇ. ಜಸ್ಟ್ ಪ್ರಶ್ನೆ ಪಾಪ ಯಾರು ಅಷ್ಟೊಂದು ಅರ್ಲಿ ಮಾರ್ನಿಂಗ್ ಪಾಪ ಬರಕ್ಕೆ ಎಲ್ಲಿಗೂ ಇದಾಗ್ಬೋದು. ಟೈಟಲ್ ಲಾಂಚ್ ಮಾಡೋ ದಿವಸ ವಿಲ್ ಒಂದು ಇದು ಮಾಡೋಣ, ಎಲ್ಲರೂ ಕರೆದು ಒಂದು ಅವರೊಂದು ಒಂದು ಇದನ್ನ ಕೇಳೋಣ, ನಾವು ಒಂದು ಸಂತೋಷನ ಹಂಚ್ಕೊಳಕ್ ಒಂದು ಅವಕಾಶ ಅಂತ ಹೇಳಿ. So today this is the dais ಇವತ್ತು ಮಾಡಿರೋದು. ಹೀಗಾಗಿ ಇವತ್ತು ಬಂದಿದ್ದೀವಿ. ಇವತ್ತು ಟೈಟಲ್ ರಾಶಿ ಅಂತ ಇಟ್ಟಿದ್ದಾರೆ. ಒಳ್ಳೇದಾಗ್ಲಿ ನಮ್ಮ ಅಖಿಲೇಶ್ ಪ್ರೊಡ್ಯೂಸರ್ಗೆ, ಮತ್ತೆ ವಿಜಯ್ ಆಸ್ ಎ ಡೈರೆಕ್ಟರ್, ಮತ್ತೆ ಎಲ್ಲ DOP ಎಲ್ಲ ತಂಡದವ್ರಿಗೆ. ಮೇಲಾಗಿ ಇವತ್ತು ಏನೇನು ಪೊಲೀಸ್ ಅಧಿಕಾರಿಗಳಿದ್ದಾರೆ, ನಮ್ಮ ಫ್ರೆಂಡ್ ಚಂದ್ರಶೇಖರ್ ನೋಡಲ್ಲ ಈಗ. ಸೊ ಆಲ್ಸೋ ಕರಿಸುಬ್ಬು ನಾನು ಬಹಳ ವರ್ಷಗಳ ಒಂದು 35, 36, 46 ವರ್ಷ ಹೆಚ್ಚು ಕಮ್ಮಿ ಗುಡ್ ಫ್ರೆಂಡ್ಸ್. ಅವಾಗೆಲ್ಲ ನಮಗೆ ಡಬ್ಬಿಂಗ್ ಫಸ್ಟ್ ನಾನು ಶೂಟಿಂಗ್ ಎಲ್ಲ ಮಾಡಿ ಇದನ್ನ ಕಟ್ ಮಾಡ್ಬೇಕಾದ್ರೆ ಮ್ಯಾಗ್ನೆಟಿಕ್ ಟೇಪ್ ಕರಿಸುಬ್ಬು ಏನ್ ಡಿಮ್ಯಾಂಡ್ ಡಿಮ್ಯಾಂಡ್ ಎಲ್ಲಾ ಪ್ರೊಡ್ಯೂಸರ್ ಡೈರೆಕ್ಟರ್ ಕರಿಸುಬ್ಬು ಮ್ಯಾಗ್ನೆಟಿಕ್ ಟೇಪ್ ಕೊಟ್ರೆ ನಮ್ಗೆ ಮುಂದಿನ ಕೆಲಸ ಎಡಿಟಿಂಗ್ ಒಂದು ಕೆಲಸ ಶುರು ಆಗೋದು, ಡಬ್ಬಿಂಗ್ ಹೋಗೋದು. ನಾನು ಎಷ್ಟೆಲ್ಲ ಗೋಳಿಕೊಂಡಿದ್ದೀನಿ, ಸುಬ್ಬು ಕೊಡಮ್ಮ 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 ಪ್ಲೀಸ್ ಅಂತ ಹೇಳಿ. So all so good friends and Kari Subbu ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. ಈಗ ಮುಖ್ಯವಾಗಿ ಹೇಳೋದಂದ್ರೆ, ತಾವೆಲ್ಲ ಮಾಧ್ಯಮದವರು ಇಷ್ಟು ವರ್ಷಗಳ ಕಾಲ ನಮ್ಮ ಹಳೆಯ ಸ್ನೇಹಿತರು ನಮ್ಮ ವಾಸು ಅವರಿದ್ದಾರೆ, ಸೀನಿಯರ್ ಮೋಸ್ಟ್ ಜರ್ನಲಿಸ್ಟ್, ಅದೆಲ್ಲ ನನ್ನ ಆತ್ಮೀಯ ಸಹೋದರರೆಲ್ಲ ಮಾಧ್ಯಮದವರೆಲ್ಲರೂ ನೀವು ಇಷ್ಟು ವರ್ಷಗಳ ಕಾಲ ನನ್ನನ್ನ ಹೆಂಗೆ ನೀವು ಒಂದು ಆಶೀರ್ವಾದ ಮಾಡಿದಿರ, ನನಗೆ ಒಂದು ಪ್ರೀತಿ ತೋರಿಸಿದ್ರ, ನನ್ನ ಬೆಳೆಸಿದಿರ. ಇವತ್ತು ನನಗೆ ಅದೇ ಅಷ್ಟೇ ಆಶೀರ್ವಾದ ಬ್ಲೆಸ್ಸಿಂಗ್ಸ್ ನಿಮಗಿದೆ. ನಿಮಗೆಲ್ಲ ಗೊತ್ತಿದೆ ನಾನು, because ಯಾಕಂತಂದ್ರೆ ನಾವೆಲ್ಲ ವಿತೌಟ್ ಎನಿ ಗಾಡ್ ಫಾದರ್ ನಾವು ಇಂಡಸ್ಟ್ರಿ ಬಂದವರು ನಾವು, without any godfather. So it is only ನಿಮ್ಮಗಳ ಒಂದು ಪ್ರೀತಿ, ವಿಶ್ವಾಸ, ಕರ್ನಾಟಕ ರಾಜ್ಯಾದ್ಯಂತ ಜನಗಳ ನಮ್ಮ ಇಟ್ಟಿರೋ ಒಂದು ಆಶೀರ್ವಾದ, ಅವರ ಕೃಪೆ ಅದೆಲ್ಲ. ಸೊ ಇದೆಲ್ಲ ಸೇರ್ಕೊಂಡು ಇವತ್ತಿನವರೆಗೂ ಸ್ಟಿಲ್ ನಾನು ಚಿತ್ರರಂಗದಲ್ಲಿ ಇನ್ನೂ ಇದ್ದೀನಿ. ರಾಜಕೀಯ ಒಂದ್ ಕಡೆ ಇದ್ರು ಕೂಡ, ಬಟ್ I can ನನ್ನ ಚಿತ್ರರಂಗ, that is the main ನನಗೆ. ಅದೇ ನನಗೆ, ಯಾಕಂದ್ರೆ ಅದೇ ನಮ್ಮ ವೃತ್ತಿ. ರಾಜಕೀಯದಲ್ಲಿ ನಮ್ಗೆ ಒಂದು ಆಕಸ್ಮಿಕ ಅಷ್ಟೇ. ನಾನು ಬಂದಿದ್ದು, ರಾಜಕೀಯದಲ್ಲಿ ಎಂಟರ್ ಆಗಿದ್ದು, MP ಆಗಿದ್ದು, ಇವೆಲ್ಲ ಒಂದು ಆಕಸ್ಮಿಕ ಆಯ್ತು. ಮತ್ತೆ ಅಷ್ಟೇ ನಾವು ಇದು ಮಾಡೋದು ತಿಳ್ಕೊಂಡಿದ್ದೀನಿ. ಇವತ್ತು ಇದೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಇವತ್ತು ಈ ಸಿನಿಮಾಗೆ ನೀವೆಲ್ಲ ಬಂದಿರೋದು ಬಹಳ ಸಂತೋಷ ಆಗಿದೆ ನಿಮ್ಮನ್ನ ಭೇಟಿಯಾಗಿದ್ದಕ್ಕೆ. ಈ ತಂಡದ ಮೇಲೆ ಡೈರೆಕ್ಟರ್, ಪ್ರೊಡ್ಯೂಸರ್ ಆಗಲಿ, ನನ್ನ ಮಗ ಆಗಲಿ, ಪ್ಲಸ್ ಹೀರೋಯಿನ್, I think ಎಲ್ಲರೂ ಇದ್ದಾರೆ. ಸೊ ಆನ್ this dais ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡೋದಿಷ್ಟೇ, ನಿಮ್ಮೆಲ್ಲ ಒಂದು ಆಶೀರ್ವಾದ, ಬ್ಲೆಸ್ಸಿಂಗ್ಸ್ ಖಂಡಿತ ಬೇಕು ಅಂತ ಕೇಳ್ಕೊತಾ ಇದ್ದೆ. ತಂಡಕ್ಕೆ ಎಲ್ರಿಗೂ ಒಳ್ಳೇದಾಗ್ಲಿ. Thank you very much. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಆದಿತ್ಯ ಶಶಿಕುಮಾರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಗೆ ಇಲ್ಲಿ ಬರೋಕ್ ಮೊದ್ಲೇ ಬಾಮ ಹರೀಶ್ ಮನೇಲಿದ್ದಾಗ, ಏ ಬೇಗನೆ ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೆ, ಏ ಇವತ್ತು ಆದಿತ್ಯನ ಹುಟ್ಟುಹಬ್ಬ ಶಶಿಕುಮಾರ್, ನನಗೆ ಗೊತ್ತಿಲ್ಲ, ಬಾಮ ಹರೀಶ್ ಹೇಳಿದ್ರು. ಸೊ ನಾನು ಶಶಿ ಹೆಚ್ಚು ಕಡಿಮೆ 35-40 ವರ್ಷದ ಗೆಳೆಯರಾದ್ರು. ಒಂದ್ ಸಪನೆ ಟೈಮ್ ಶಶಿ ಹೇಳಿದಂಗೆ ನಾನು ಬಿಸಿಯೆಸ್ಟ್ ಬಿಸ್ನೆಸ್ ಮ್ಯಾನ್ ಕನ್ನಡ ಇಂಡಸ್ಟ್ರಿನಲ್ಲಿ. ಮ್ಯಾಗ್ನೆಟಿಕ್ ಟೇಪ್ಸ್ ಸಪ್ಲೈ ಮಾಡ್ತಿದ್ದೆ. ಬಹುಶಃ ಶಶಿ ಆ ಕಾಲದಲ್ಲಿ ಮ್ಯಾಗ್ನೆಟಿಕ್ ಟೇಪ್ಸ್ ಇದ್ದಂತ ಕಾಲದಲ್ಲಿ ಎಷ್ಟು ಪಿಕ್ಚರ್ ಆಕ್ಟ್ ಮಾಡಿದಾರೆ ಹೀರೋ ಆಗಿ, ಅಷ್ಟು ಪಿಕ್ಚರ್ಗೂ ನಾನೇ ಸಪ್ಲೈ ಮಾಡಿದ್ದೀನಿ ಟೇಪ್ಸ್. ನಾನು 1 ಅವರ್ 2 ಅವರ್ಸ್ ಲೇಟ್ ಆದ್ರೆ ನನಗೆ ಬೈಗಳ ತಪ್ಪಿದ್ದಲ್ಲ. ನಾನು ಸಿಂಕ್ ಮಾಡಿ ಸೌಂಡ್ ನೋಡ್ಬೇಕು, ನೀನ್ ತರ್ತಾ ಇಲ್ಲ ಟೇಪು, ಓ ಅಂತ ಕೂಗೋಳು ಅವ್ರು ಬಂದ ತಕ್ಷಣ. ಸೊ ಒಳ್ಳೆ ಫ್ರೆಂಡ್ಸು. ಅನ್ಫಾರ್ಚುನೇಟ್ಲಿ ಶಶಿ ಜೊತೆ ಒಂದೇ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಕ್ ಆಗಿಲ್ಲ. ನಾನು ಅವಾಗಲೂ ಆಕ್ಟ್ ಮಾಡ್ತಾ ಇದ್ರು ಯಾವುದು ಮಾಡ್ಲಿಲ್ಲ. ಸಾಯಿ ಪ್ರಕಾಶ್ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು ಶಶಿ ಜೊತೆ ಮಾಡ್ಲಿಲ್ಲ. ಇವತ್ತು ಅವ್ರ ಮಗನ ಜೊತೆ ಆಕ್ಟ್ ಮಾಡುವಂತ ಒಂದು ಅವಕಾಶನ ನಮ್ಮ ಕಿರಿಯ ಮಿತ್ರ ವಿಜಯ್ ಪಾಳೇಗಾರ್ ತುಂಬಾ ದಿನದಿಂದ ಹೇಳೋರು, ಒಂದು ಒಳ್ಳೆ ಕ್ಯಾರೆಕ್ಟರ್ ಬರ್ದಿದ್ದೀನಿ ಸುಬ್ಬು ಸರ್ ನಿಮ್ಗೆ, ಸುಬ್ಬು ಸರ್ ನಿಮ್ಗೆ ಅಂತ. ಅದು ಇವತ್ತು ಕೈಗೂಡ್ತಾ ಇದೆ. ಜಯವಾಗ್ಲಿ, ಶುಭವಾಗ್ಲಿ ಇಡೀ ರಾಶಿ ತಂಡಕ್ಕೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಮೀಡಿಯಾ ಫ್ರೆಂಡ್ಸ್ಗೆ ತುಂಬಾ thanks ಅಂತ ಹೇಳ್ಬೇಕು. ಯಾಕಂದ್ರೆ ಇವತ್ತು ನಮ್ಗೆ ಗೊತ್ತಿರೋ ಪ್ರಕಾರ ಒಂದ್ ನಾಲ್ಕೈದು ಇವೆಂಟ್ ಇದೆ. ಆದ್ರೂ ಆ ಟೈಮ್ ಕ್ರಂಚ್ ಅಲ್ಲಿ ಬಂದ್ಬಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ತಾ ಇದೀರಾ, ಇಡೀ ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡ್ತಾ ಇದೀರಾ. ತುಂಬಾ thank you ಅಂತ ಹೇಳ್ಬೇಕು. ಅಂಡ್ ಕಮಿಂಗ್ ಟು the ಮುಖ್ಯ ಅತಿಥಿಗಳಿಗೆ, ಅವ್ರಿಗೂ ತುಂಬಾ thanks ಅಂತ ಹೇಳ್ಬೇಕು. ಅವರು ಯೂಶಲಿ ಇವೆಂಟ್ಸ್ ಬಂದಾಗ ಸಾಯಂಕಾಲ ಮಾಡ್ತಾರೆ, ಬಟ್ ನಾವು ಮಧ್ಯಾಹ್ನ ಮಾಡ್ತಾ ಇದೀವಿ. ಆದ್ರೂ ಟೈಮ್ ಸ್ಪೇರ್ ಮಾಡಿ ಎಲ್ಲರೂ ಬಂದಿದ್ದಾರೆ. So thank you so much. Most important thanks ಹೋಗ್ಬೇಕಾಗಿರೋದು ನಮ್ಮ ತಂದೆಗೆ, ಸುಪ್ರೀಂ ಹೀರೋ ಶಶಿಕುಮಾರ್ಗೆ. ಯಾಕಂದ್ರೆ ಅವ್ರಿಗೆ ಎಷ್ಟು thanks ಹೇಳಿದ್ರು ಅದು ನಡೆಯಲ್ಲ. ಯಾಕಂದ್ರೆ ಫಾದರ್ ಆಗಿ ಒಂದೇ ಅಲ್ಲ, ಇಂಡಸ್ಟ್ರಿಗೆ ಒಂದು ಲೈಫ್ ಕೊಟ್ಟಿದ್ದಾರೆ ನನಗೆ. ಅಂಡ್ ಪ್ರತಿ ಹೆಜ್ಜೆಗೂ ಅವ್ರ ಜೊತೆಲೇ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇರ್ತಾರೆ. ಅದೆಷ್ಟು thanks ಹೇಳಿದ್ರು ಸಾಕಾಗಲ್ಲ. So thank you daddy, thank you so much. ಇವತ್ತು ಬಂದು ಮೂರನೇ ಚಿತ್ರಗೂ ನೀವು ರಿಲೀಸ್ ಮಾಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ನಮ್ಮ ಇಡೀ ಟೀಮ್ ಸಪೋರ್ಟ್ ಮಾಡ್ತಾ ಇದ್ದೀರಾ. So thank you so much. And ಹಾಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ದಾರೆ. ಎಷ್ಟೊಂದು ಇವೆಂಟ್ಸ್ ಅಲ್ಲಿ ಬಂದಿದ್ದಾರೆ. ಅವ್ರು ಬರಲ್ಲ ಬರಲ್ಲ ಅಂದ್ರೂ ಫೋರ್ಸ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದೀನಿ. So thank you so much, ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಕ್ ಬಂದಿದ್ದೀರಾ. ಅಂಡ್ ನೈರಾ ಬೇಬಿ, ಓಯ್, I love you. ಅಮ್ಮಂಗೆ ಫಸ್ಟೇ thank, ಅಮ್ಮಂಗೆ ಅಲ್ಲಿ ಸೆಪರೇಟ್ ಆಗಿ ಹೇಳ್ತೀನಿ, ಅದು ಪರ್ಸನಲ್ ಆಗಿ. ಸೊ ಮೂರನೇ ಚಿತ್ರಕ್ಕೆ ನಮ್ ತಾತ ಬಂದಿದ್ದಾರೆ. ಅವ್ರು actually is very old, 90 years ತಾತಂಗೆ, ಆದ್ರೂ ಬಂದಿದ್ದಾರೆ. ಮೊಮ್ಮಗನ ಸಿನಿಮಾಗೆ ಸಪೋರ್ಟ್ ಮಾಡ್ಬೇಕಂತ ಇವತ್ತು ಬಂದಿದ್ದಾರೆ. And thank you so much ತಾತ, ఎప్పుడు మర్చిపోయింది. So thank you so much. And obviously ನೀವೆಲ್ಲರೂ ನನ್ನ ಫ್ಯಾಮಿಲಿ ಫ್ರೆಂಡ್ಸ್, ಸೊ ಎಲ್ಲರಿಗೂ thanks ಅಂತ ಪದೇ ಪದೇ ಹೇಳ್ತಾನೆ ಇರ್ತೀನಿ. ಯಾರಾದ್ರೂ ಮರ್ತಿದ್ರೆ ಬೈಕೊಂಡ್ಬೇಡಿ, ನೆಕ್ಸ್ಟ್ ಟೈಮ್ ಮೀಟ್ ಭೇಟಿ ಆದಾಗ thanks ಹೇಳ್ತೀನಿ. ಸೊ ಕಮಿಂಗ್ ಟು ರಾಶಿ, ನಿಮ್ಗೆಲ್ಲರಿಗೂ ಟೈಟಲ್ ಇಷ್ಟ ಆಗಿದೆ ಅಂತ ಅನ್ಸ್ತಾ ಇದೆ ನಂಗೆ, ಯಾಕಂದ್ರೆ ನನ್ಗೆ ತುಂಬಾ ಇಷ್ಟ ಆಯ್ತು. ಅಂಡ್ ಆಬ್ವಿಯಸ್ಲಿ ರಾಶಿ ಅಂತ ಬಂದಾಗ ಅದ್ ಏನಕ್ಕೆ ರಾಶಿ ಅಂತ ಇಟ್ಟಿದ್ದಾರೆ ಅಂತ ನಿಮ್ ಪ್ರಶ್ನೆ ಇದೆ ಅಂತ ಅನ್ಸುತ್ತೆ. ಸೊ ಅದನ್ನ ಡೈರೆಕ್ಟರ್ನ ಕೇಳಿ, ಅದು ಉತ್ತರ ಕೊಡ್ತಾರೆ ಡೈರೆಕ್ಟರ್ ಏನಕ್ಕೆ ರಾಶಿ ಇಟ್ಟಿದ್ದಾರೆ ಅಂತ. ಸೊ ಒಂದು ಸಿನಿಮಾ ಬಗ್ಗೆ ನಾನು ಏನು ಮಾತಾಡಿದೆ, ಯಾಕಂದ್ರೆ ಇದಕ್ಕಿಂತ ಮುಂಚೆ ನಾನು ಯಾವಾಗಲೂ ಸಿನಿಮಾ ಬಗ್ಗೆ ಸಿನಿಮಾ ಹಂಗಿದೆ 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 ಅಂತ ಮಾತಾಡ್ತೀನಿ. ಸಿನಿಮಾ ಅಂತೂ ಸ್ಟೋರಿ ಸೂಪರ್ ಆಗಿದೆ, ಅದಕ್ಕೆ ನಾನು ಒಪ್ಕೊಂಡಿತ್ತು ಮಾಡಕ್ಕಂತ. ಹಾಗೆ ನಮ್ಮ ಪ್ರೊಡ್ಯೂಸರ್ ತುಂಬಾ ಸ್ಟಾರ್ಟಿಂಗ್ ಅಲ್ಲಿ ಫ್ರೆಂಡ್ ಆಗಿ ಪರಿಚಯ ಆಗಿದ್ದು, ಅಂಡ್ ಫಸ್ಟ್ ಕಂಫರ್ಟಬಲ್ ಆದ್ಮೇಲೆ ಸಿನಿಮಾ ಮಾಡೋಣ ಅಂತ ಹೇಳಿದ್ದು. So within span of 3-4 days full comfortable ಆಗಿ ನಾನು ಸರ್ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಆಗ್ಬಿಟ್ರಿ. ಅದಾದ್ಮೇಲೆ ನಮ್ ಜರ್ನಿ ಸ್ಟಾರ್ಟ್ ಆಯ್ತು. ಸೊ ರಾಶಿ ಅಂತ ಟೈಟಲ್ ಬಂತು, ಆಮೇಲೆ ಎಲ್ಲ ಕಾಸ್ಟಿಂಗ್ ಎಲ್ಲ ಬಂತು. ಸಬ್ಜೆಕ್ಟ್ ಮಾತ್ರ ಎಲ್ಲ ಅಖಿಲೇಶ್ ಅವ್ರಿಗೆ ಇದಕ್ಕೂ ಕ್ರೆಡಿಟ್ ಹೋಗೋದು, ಏನಕ್ಕಂದ್ರೆ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಡೈರೆಕ್ಷನ್, ಸ್ಕ್ರೀನ್ ಪ್ಲೇ ಎಲ್ಲ ನಮ್ಮ ಡೈರೆಕ್ಟರ್, he very talented. ತುಂಬಾ ಅವ್ರ ಬಗ್ಗೆ ತುಂಬಾ ಕೇಳ್ಪಟ್ಟಿದ್ದೀನಿ, ವಿಜಯ್ ಸರ್ ಬಗ್ಗೆ. ಸೊ ಡೈರೆಕ್ಟರ್ ಸರ್ಗೆ, ಪ್ರೊಡ್ಯೂಸರ್ಗೆ ತುಂಬಾ thanks ಅಂತ ಹೇಳ್ತಾ ಇದ್ದೀನಿ, ನನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ ಮೊದಲನೇ ಚಿತ್ರಕ್ಕೆ. So production number 1. And hopefully cinema ತೆರೆ ಮೇಲೆ ಬಂದ ಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ. ಇದು ಪಕ್ಕಾ ಬ್ಲಾಕ್ ಬಸ್ಟರ್ ಆಗುತ್ತೆ ಅಂಡ್ ಇದೊಂದು ಗ್ಯಾರಂಟಿ ಕೊಡ್ತೀನಿ. Thank you so much. ಇದಕ್ಕಿಂತ ಮುಂಚೆ ನಾನು ನಮ್ಮ ಇಂಡಸ್ಟ್ರಿಗೆ ಬಂದಾಗ ನನ್ನ ಹೆಸರು ಅಕ್ಷಿತ್ ಶಶಿಕುಮಾರ್ ಅಂತ ಇತ್ತು. ನಾನು ಒಂದು 6-7 ಮಂತ್ಸ್ ಬ್ಯಾಕ್ ನಾನು ಹೆಸರು, ನನ್ನ ಸ್ಕ್ರೀನ್ ನೇಮ್ ಚೇಂಜ್ ಮಾಡ್ಕೊಂಡಿದ್ದೀನಿ ಆದಿತ್ಯ ಶಶಿಕುಮಾರ್ಗೆ. ಅದು ಏನಕ್ಕೆ, ಯಾವಾಗ ಅದೆಲ್ಲ ನೆಕ್ಸ್ಟ್ ಟೈಮ್ ಭೇಟಿಯಾದಾಗ ನಿಮ್ಗೆ ಹೇಳ್ತೀನಿ. ಸೊ ಕರೆಂಟ್ಲಿ ನೋಟೆಡ್ ಆದಿತ್ಯ ಶಶಿಕುಮಾರ್ ಅಂತ ಇದೆ ನನ್ನ ಹೆಸರು. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ವೇದಿಕೆ ಮುಂಭಾಗದಲ್ಲಿರುವ ಎಲ್ಲಾ ಗಣ್ಯ ವ್ಯಕ್ತಿಗಳಿಗೂ ನಮಸ್ಕಾರ. ಸೊ ಎಸ್, ಇವತ್ತು ನಮ್ಮ ಮೂವಿ ರಾಶಿ ಟೈಟಲ್ ಲಾಂಚ್, ಎಲ್ರು ಬಂದಿದ್ದೀರಾ, ತುಂಬಾ ಖುಷಿ ಆಗ್ತಾ ಇದೆ. ಇಂಥ ಒಂದು ದೊಡ್ಡ ವೇದಿಕೆ ಮೇಲೆ ನಿಮ್ಮೆಲ್ರ ಜೊತೆ ನನ್ನ ಅಭಿಪ್ರಾಯನ ಹಂಚ್ಕೊಳ್ಳೋದು ಒಂದು ದೊಡ್ಡ ಗಿಫ್ಟ್ ಅಂತ ಹೇಳ್ಬೋದು. Then ನಮ್ಮ ಅಖಿಲೇಶ್ sir, thank you so much for this amazing project and ಇಂಥ ಒಂದು ಅವಕಾಶ ನಂಗೆ ಕೊಟ್ಟದಕ್ಕೆ. And Vijay sir, thank you so much.
ಅಂಡ್ ಸಿದ್ದರಾಜು ಸರ್ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಸೊ ಎಷ್ಟು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ರು ಅಂತಂದ್ರೆ ಆರ್ಟಿಸ್ಟ್ ಗಳಿಗೆ ಅಥವಾ ಮುಂದೆ ಬರೋ ಆರ್ಟಿಸ್ಟ್ ಗಳಿಗೆ, ಸೊ ಓದೋ ಜ್ಞಾನ ಇಲ್ಲ ಅಂದ್ರೆ, ನಾಲೆಜ್ ಆಗಿರ್ಲಿ ಸಾಹಿತ್ಯ ಜ್ಞಾನ ಇಲ್ಲದೆ ಇದ್ರೆ ಮಾತಾಡೋದಕ್ಕಲ್ಲ, ಏನ್ ಮಾಡ್ಬೇಕು ಅಂತಾನು ಗೊತ್ತಾಗಲ್ಲ. Thank you so much sir ಇಂಥ ಒಂದು ವಿಚಾರನ ಹೇಳಿದ್ದಕ್ಕೆ. And yes, Shashikumar sir, thank you so much for coming. ಚಿಕ್ಕವರಿಂದ ನಿಮ್ ಮೂವಿನ ನೋಡ್ಕೊಂಡ್ ಬಂದಿದ್ದೆ. ಸೊ ಇವತ್ತು ನಿಮ್ ಮಗನ್ ಜೊತೆ ಆಕ್ಟ್ ಮಾಡ್ತಾ ಇದ್ದೀನಿ. ಅಂಡ್ ನೀವು ಇವತ್ತು ಈ ಇವೆಂಟ್ ಬಂದು ಒಂದು ಗ್ರೇಟ್ ಗಿಫ್ಟ್ ಅಂತಾನೆ ಹೇಳ್ಬೋದು ನೀವು ಬಂದಿರೋದು. Thank you so much. And yes, Aditya parents ಎಲ್ಲ ಬಂದಿದ್ದಾರೆ. ಫೀಲ್ಸ್ ಲೈಕ್ ಮೂವಿ ಇವೆಂಟ್ ಅನ್ಸ್ತಾ ಇಲ್ಲ, ಒಂಥರ ಆದಿತ್ಯನ್ ಬರ್ಡೇ ಸೆಲೆಬ್ರೇಷನ್ ಅಂತ ಅನ್ಸ್ತಾ ಇದೆ. And Aditya, wish you happy birthday. Thank you for being an amazing co actor. I hope will be amazing actor. And yes, Bhuvan ಫಿಲ್ಮ್ಸ್ಗೆ no thank U. S, ಇಷ್ಟೇ ಹೇಳಕ್ ಸಾಧ್ಯ ಇವಾಗ. ಇನ್ನು ಸಿನಿಮಾ ರಿಲೀಸ್ ಆದ್ಮೇಲೆ ನೀವು ಬಂದು ಇದೇ ತರ ಏನು ಪ್ರೋತ್ಸಾಹ ತೋರಿಸ್ತಾ ಇದ್ದೀರಾ, ಸಿನಿಮಾ ಮುಗಿದ್ಮೇಲೆನೂ ಬಂದು ಪ್ರೋತ್ಸಾಹ ತೋರಿಸ್ಬೇಕು, ನಮ್ಮಂತ ಕಲಾವಿದರಿಗೆ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊಂತ ನನ್ ಮಾತನ್ನ ಮುಗಿಸ್ತಾ ಇದೀನಿ. Thank you.
ಎಲ್ಲರಿಗೂ ನಮಸ್ಕಾರಗಳು. ಆಕ್ಚುಲಿ ಹೇಳ್ಬೇಕಂದ್ರೆ ಡೈರೆಕ್ಟರ್ ನಾವು ಸುಮಾರು ವರ್ಷಗಳಿಂದ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರೆ, ಅವರು ಅವ್ರ ಜೊತೆ ಸೇರಿ ಒಂದು ಸಿನಿಮಾ ಮಾಡ್ಬೇಕು ಅನ್ನುವಂಥದ್ದು ನಂದು ತುಂಬಾ ಆಸೆ ಆಗಿತ್ತು. ಯಾಕಂದ್ರೆ ಅವರ ಆಲೋಚನೆಗಳು, ಅವರು ಒಂದು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಏನಿರುತ್ತೆ, ಅವ್ರದ್ದು ಒಂದು ಕಥಾಹಂದರ, ಎಸ್ಪೆಷಲಿ ಮ್ಯೂಸಿಕ್, ಇದರ ತುಂಬಾನೇ ಬ್ಯೂಟಿಫುಲ್ ಆಗಿ ಕಟ್ಕೊಡುವಂತ ವ್ಯಕ್ತಿ ಅವರು. ಸುಮಾರು ವರ್ಷಗಳಿಂದ ಆಕ್ಚುಲಿ ಅವ್ರ ಜೊತೆ ಮಾಡ್ಬೇಕು ಅನ್ನುವಂತ ವಿಚಾರ ತುಂಬಾ ಮುಂದೆ ಬರ್ತಿತ್ತು, ಆದ್ರೆ ಮಾಡಕ್ ಆಗ್ತಿಲ್ಲ, ಕಾಲ ಕೂಡಿ ಬಂದಿಲ್ಲ. ಇವಾಗ ಕೂಡಿ ಬಂದಿದೆ ಆಕ್ಚುಲಿ. ಅದರಿಂದ ಅವರು ನಾನು ಈ ಸಿನಿಮಾದಲ್ಲಿ ವರ್ಕ್ ಮಾಡ್ತಾ ಇರೋದಕ್ಕೆ ನಿಜವಾಗ್ಲೂ ತುಂಬಾ ಖುಷಿ ಪಡ್ತಾ ಇರ್ತೀನಿ. ಎಸ್ಪೆಷಲಿ ನಮ್ಮ ಪ್ರೊಡ್ಯೂಸರ್ ಅವರು ನಮ್ಗೆ ಏನ್ ಬೇಕು ಅನ್ನುವಂಥದ್ದು ಎಲ್ಲಾನು ಸಹ ಒದಗಿಸ್ಕೊಡ್ತಾ ಇದ್ದಾರೆ. ಅದರಿಂದ ತುಂಬಾ ಖುಷಿ ಆಗ್ತಿದೆ. ಧನ್ಯವಾದಗಳು. Thank you so much.
ನಮಸ್ಕಾರ. ಈಗ ನಾನು ಮಾತಾಡ್ಬೇಕಂತ ನಾನು ಮಾತಾಡಕ್ಕಲ್ಲ. ಫಸ್ಟ್ ಪ್ರಮೋದ ಬರ್ಬೇಕು ಸ್ಟೇಜ್ ಮೇಲೆ ಬಾ. ಈ ಸಿನಿಮಾ ಸ್ಟಾರ್ಟ್ ಆಗ್ಬೇಕಂತಂದ್ರೆ ಅದಕ್ಕೆ ಕಾರಣಕರ್ತ ಹೇಳ್ತೀನಿ. ಒಂದೇ ಒಂದು ಸೀಟ್ ಖಾಲಿ ಇತ್ತು. ಎಲ್ಲಿಗೆ ನಾವು ರಾಯಚೂರಿಗೆ ಮಂತ್ರಾಲಯಕ್ಕೆ ಹೋಗಕ್ಕೆ ಒಂದೇ ಒಂದು ಸೀಟ್ ಖಾಲಿ ಇತ್ತು. ಆ ಸೀಟ್ಗೆ ನನಗೆ ಫೋನ್ ಮಾಡ್ದ ಪ್ರಮೋದ, ಬಾ ಮಂತ್ರಾಲಯಕ್ಕೆ ಹೋಗಿ ಬರೋಣ ಅಂತ. ಸೊ ಅಲ್ಲಿ ಪರಿಚಯ ಆಗಿದ್ದು ಅಖಿಲೇಶ್ ಅವರು. ಈಗ ಅಖಿಲೇಶ್ ಅವರು ಬರ್ಬೇಕು ಮೇಲೆ. ಸೊ ಅಲ್ಲಿ ನಾವು ಮಂತ್ರಾಲಯಕ್ಕೆ ಹೋಗ್ಬೇಕಾದ್ರೆ ಬಳ್ಳಾರಿಯಿಂದ ಊಟ ಮಾಡ್ಕೊಂಡು ಅವತ್ ನೈಟು ಒಂದ್ ಕತೆ ಹೇಳಿದ್ರು ಅವರು. ಓಕೆ ಆಯ್ತು, ಓಕೆ ಮಾಡೋಣ ಅಂತ ಬಿಟ್ಟು ಎಷ್ಟೋ ಜನ ಕತೆ ಹೇಳ್ತಿರ್ತಾರೆ, ಓಕೆ ಮಾಡೋಣ ಮಾಡೋಣ ಅಂತಿದ್ದೆ. ನೆಕ್ಸ್ಟ್ ಆಮೇಲೆ ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡ್ಕೊಂಡು ಆಮೇಲೆ ಬೆಂಗಳೂರಿಗೆ ಬಂದ್ಮೇಲೆ ಒಂದ್ 2 ತಿಂಗಳು ಆದ್ಮೇಲೆ ಮತ್ತೆ ನನಗೆ ಮಂಡ್ಯದಿಂದ ಒಂದ್ ಕಾಲ್ ಬರುತ್ತೆ, ನೀನ್ ಬರ್ಬೇಕು ಅಂತ ಹೇಳ್ಬಿಟ್ಟು ಪ್ರಮೋದ ಕಾಲ್ ಮಾಡ್ತಾನೆ. ಸೊ ಅವಾಗ ಹೋಗ್ತೀನಿ. ಮತ್ತೆ ಇಲ್ಲಿಂದ ಮತ್ತೆ ಇವರು ಅಖಿಲೇಶ್ ಅವ್ರ ಕತೆ ಎಕ್ಸ್ಪ್ಲೇನ್ ಮಾಡ್ತಾರೆ.
ತುಂಬಾ ಇಷ್ಟ ಆಗುತ್ತೆ. ಸೊ ಇವ್ರ ಕತೆ ಹೇಳಿದ ತಕ್ಷಣನೇ ನಾನು ಅಲ್ಲೇ ಕ್ಲೈಮ್ಯಾಕ್ಸ್ ಮಾಡಿದೆ, ಎಲ್ಲ ಸಖತ್ ಮಾಡಿದೆ. ಇದು ಲವ್ ಸ್ಟೋರಿ. ಈಗ ಈ ಬಂದ್ಬಿಟ್ಟು ಹೇಳ್ಬೇಕಂದ್ರೆ ಒಂದು ಫ್ಯಾಮಿಲಿ ಮತ್ತೆ ಏನಪ್ಪ ಒಂದು ಲವ್ ಸ್ಟೋರಿ ತುಂಬಾ ಚೆನ್ನಾಗಿ. ಈ ಬಂದ್ಬಿಟ್ಟು ಇವ್ರು 14 ವರ್ಷದಿಂದ ಆ ಕಥೆನ ಬರ್ಕೊಂಡಿದ್ದಾರೆ. ಯಾಕಂದ್ರೆ ಇವ್ರು ಬಂದ್ಬಿಟ್ಟು ಸಿನಿಮಾ ಇಂಡಸ್ಟ್ರಿ ಬರ್ಬೇಕಂತ ಇದ್ದವರು. ಸೊ ಅದಕ್ಕೋಸ್ಕರ ಆ ಕಥೆನ ಒಂದ್ ಸ್ವಲ್ಪ ತುಂಬಾ ಚೆನ್ನಾಗೆಲ್ಲ ಸ್ವಲ್ಪ ನೀಟ್ ಮಾಡಿ ನಮ್ಗೆ ಹೇಳಿ ತಕ್ಷಣ ಓಕೆ ನಾನು ಡೈರೆಕ್ಷನ್ ಮಾಡ್ತೀನಿ ನಾನು. ಓಕೆ, ನಾನು ಈಗ ಏನಂತ ಈಗ ನಾನೊಬ್ಬ ರೈಟರ್ ಆಗಿರೋದ್ರಿಂದ ನಾನು ಒಂದ್ ಸ್ವಲ್ಪ ಯಾರ ಕಥೆನೂ ಅಷ್ಟಾಗಿ ಒಪ್ಕೊಳ್ಳಲ್ಲ. ಇವ್ರ ಕತೆ ಚೆನ್ನಾಗಿರೋದ್ರಿಂದ ಒಪ್ಕೊಂಡು, ಸೊ ಅದಕ್ಕೆ ಇನ್ನೊಂದ್ ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ನಾನೇ ಮ್ಯೂಸಿಕ್ ಮತ್ತೆ ಸಾಹಿತ್ಯ ಎಲ್ಲ ಮಾಡಿ ಅದಕ್ಕೆ ಒಂದ್ ಸ್ವಲ್ಪ ಪುಷ್ಟಿ ತುಂಬಿದ್ದೀನಿ. ಓಕೆ, ಈಗ ಅದಕ್ಕೇನೆ ಒಂದ್ ಸ್ವಲ್ಪ ರಾಶಿ ಅಂತ ಇಟ್ಟಿದ್ವಿ ಟೈಟ್ಲು. ಆ ಟೈಟ್ಲು ಇದು ಬಂದ್ಬಿಟ್ಟು ಏನಂತ ಹೇಳ್ಬಿಟ್ಟು, ಈಗ ರಾಶಿ ಅಂದ್ರೆ ಆ ಟೈಟ್ಲ್ ಅರ್ಥ ಏನು ಅಂತ ಹೇಳ್ಬಿಟ್ಟು ಏನಪ್ಪ ನಾವು ಟೀಸರ್ ಅವತ್ ಬರುತ್ತಲ್ಲ ಅವತ್ ನಿಮ್ಗೆ ಹೇಳ್ತೀನಿ. Okay, thank you Pramod and thank you. And ಆಮೇಲೆ ಅಭಿ ಬಾಬಿ, ನಮ್ಮ KTM ಈ ಸಂಭಾಷಣೆಗಾರ. ಓಕೆ, ನನ್ನ ಸ್ನೇಹಿತ, 15 ವರ್ಷದಿಂದ ಎಲ್ಲರೂ ಎಲ್ಲ ಫ್ರೆಂಡ್ಸು, ನಮ್ಗೆ ಸಪೋರ್ಟ್ ಮಾಡಿರೋದು. ಆಮೇಲೆ ಮಂಜು ಮಹಾದೇವ್, ನನ್ನ ಕಾಂಪೋಸಿಷನ್ಗೆ ಎಲ್ಲ ಪ್ರೇರೇಪಣೆ ಮಾಡಿರೋದು ಎಲ್ಲ ಮಂಜುನೇ. ಆಮೇಲೆ ಪ್ರಶಾಂತ್, ಎಲ್ಲಿ ಪ್ರಶಾಂತ್? ಆಮೇಲೆ ಸಂತೋಷ್ ಅವರು ನಮ್ಮ ಕೋಆರ್ಡಿನೇಟರ್ ಆಗಿ ಇತ್ತೀಚೆಗೆ ಪರಿಚಯ ಆದವರು, ಒಂದ್ 5 ತಿಂಗಳಿಂದ ತುಂಬಾ ಒಳ್ಳೆ ಕೆಲಸಗಾರರು. ಇದು ನಮ್ಮ ಟೀಮ್. ಆಮೇಲೆ ನಮ್ಮ ನವೀನ್ ಸೂರ್ಯ ಅವರು, ಬಾ ಶಂಭು, ಶುಭಂ. ಓಕೆ, ಇದು ನಮ್ಮ ಟೀಮು. ಒಂದೊಳ್ಳೆ ಸಿನಿಮಾ ಬರುತ್ತೆ, ಆರಾಮಾಗಿ ಎಂಜಾಯ್ ಮಾಡ್ತಾರೆ.